Hello ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿ ವಿಗೂ ಮುಂಚೆ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ದೇವಸ್ಥಾನದ ಟ್ರಸ್ಟ್ ಕಡೆಯಿಂದ ಪ್ರಸಾದನ ಮಾಡಿಸೋದಿಕ್ಕೆ ಅಂತ ಪುರೋಹಿತರಿಗೆ ಹೇಳಿರ್ತಾರೆ. ಕೆಲವು ಕಾರಣಗಳಿಂದ ಪ್ರಸಾದನ ಮಾಡೋ ವ್ಯಕ್ತಿ ಬಂದಿರೋದಿಲ್ಲ. ಆಗ ಪುರೋಹಿತರಿಗೆ ತುಂಬಾನೇ ಟೆನ್ಷನ್ ಶುರುವಾಗುತ್ತೆ. ಆಗ ಸಹನಾ ಅವರು ಏನಾಯ್ತು ಸ್ವಾಮಿಗಳೇ ಅಂತ ಕೇಳ್ತಾರೆ. ಆಗ ಪುರೋಹಿತರು ಸಹನಾ ಹತ್ರ ಬಂದು, ನಮ್ಮ ಟ್ರಸ್ಟಿನ ಸ್ನೇಹಿತರು ಒಬ್ಬರು ನೂರ ಐವತ್ತು ಜನಕ್ಕೆ ಪ್ರಸಾದನ ಮಾಡೋದಿಕ್ಕೆ ಹೇಳಿದ್ರು, ಅದಕ್ಕೆ ನಾನು ಇವ್ರಿಗೆ ಫೋನ್ ಮಾಡಿ ಯಾರನ್ನಾದರೂ ಒಬ್ಬರು ಕೆಲಸಗಾರನ್ನ ಕಳಿಸ್ಕೊಡಿಯಪ್ಪ ಅಂತ ಹೇಳಿದ್ದೆ. ಅದಕ್ಕೆ ಅವರು ಕೂಡ ಒಪ್ಕೊಂಡಿದ್ರು. ಆದರೆ ಈಗ ಹೇಳ್ತಾ ಇದ್ದಾರೆ ಯಾವುದೋ ಆರ್ಡರ್ ಬಂತಂತೆ, ಅದಕ್ಕೆ ಅವರು ಅಲ್ಲಿಗೆ ಹೋಗ್ಬಿಟ್ಟಿದ್ದಾರೆ ಅಂತ. ಈಗ ನಾನು ಏನು ಮಾಡಲಿ ಅಂತ ತುಂಬ ಟೆನ್ಷನಲ್ಲಿ ಪುರೋಹಿತರು ಇರೋ ಎಲ್ಲ ವಿಷಯನೂ ಸಹನಾ ಹತ್ರ ಹೇಳ್ತಾರೆ. ಆಗ ಸಹನಾ ಅವರು, ನೀವು ಒಪ್ಪಿಗೆ ಕೊಟ್ಟರೆ ನಾನು ಪ್ರಸಾದನ ಮಾಡಿಕೊಡ್ತೀನಿ ಸ್ವಾಮಿಗಳೇ ಅಂತ ಹೇಳ್ತಾರೆ. ಆಗ ಪುರೋಹಿತರು, ನೋಡಮ್ಮ, ಪ್ರಸಾದನ ಯಾರು ಬೇಕಾದರೂ ಮಾಡ್ಬೋದು, ಆದರೆ ನಿನ್ನ ಕೈಯಿಂದ ನೂರ ಐವತ್ತು ಜನಕ್ಕೆ ಪ್ರಸಾದ ಮಾಡೋದಕ್ಕೆ ಸಾಧ್ಯನಾ ಅಂತ ಕೇಳ್ತಾರೆ. ಈಗ ಸಹನಾ ಅವರಿಗೆ ಒಂದು ಸವಾಲು ಎದುರಾಗಿದೆ. ಸಹನಾ ಅವರು ಗೊತ್ತಿಲ್ಲದ ದೊಡ್ಡ ಬೆಂಗಳೂರಿಗೆ ಬಂದಾಗ ಆಶ್ರಯ ಕೊಟ್ಟಿರೋ ಪುರೋಹಿತರೇ ಸಹನಾ ಅವರ ಮುಂದೆ ಒಂದು ಸವಾಲನ್ನ ಇಟ್ಟಿದ್ದಾರೆ. ನಿನಗೆ ನೂರ ಐವತ್ತು ಜನಕ್ಕೆ ಪ್ರಸಾದ ಮಾಡೋದಕ್ಕೆ ಸಾಧ್ಯನಾ ಅಂತ ಕೇಳ್ತಿದ್ದಾರೆ. ಈ ಸವಾಲಲ್ಲಿ ಸಹನಾ ಅವರು ಗೆಲ್ತಾರಾ ಅಥವಾ ಏನಾಗುತ್ತೆ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.